ಕಾಳಿಂಗನ ಹೆಡೆಯ ತುಳಿದು ಬಂದ. ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯ ತುಳಿದು, ಹೆಡೆಯ ತುಳಿದು, ಹೆಡೆಯ ತುಳಿದು, ಹೆಡೆಯ ತುಳಿದು, ಹೆಡೆಯ ತುಳಿದು ಬಂದ. ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯ ತುಳಿದು, ಹೆಡೆಯ ತುಳಿದು, ಹೆಡೆಯ ತುಳಿದು ಬಂದ.
ಮಕರಂದ, ಕಾಳಿಂಗನ ಹೆಡೆಯನ್ನು ತುಳಿದದ್ದು.
ಓ. ಆ ಕಾಳಿಂಗ ಮರ್ದನ ಕತೆ.
ತುಳಿಯುವುದಕ್ಕೆ ನಾನಿದ್ದೇನೆ.
ಹೌದು.
ತುಳಿಸಿಕೊಳ್ಳುವುದಕ್ಕೆ ಒಂದು ಕಾಳಿಂಗನ ಅಭಿನಯ ಮಾಡುವುದಕ್ಕೆ ಒಂದು ಜನ ಬೇಕಲ್ಲ ಮಾರಾಯ.
ಬೇಕು ಬೇಕು ಬೇಕು. ಯಾರಿದ್ದಾರೆ ನೋಡುವ.
ಯಾರು ನೋಡುದು?
ಮತ್ತೆ ಕಾಳಿಂಗ ಆಗ್ಲಿಕ್ಕೆ ಬೇಕಲ್ಲ.
ಬೇರೆ ಯಾರ್ಯಾರೋ ಇಲ್ಲ, ಇಲ್ಲಿರುವುದು ನೀನು ಮಾತ್ರ. ನೀನೇ ಒಂದು ಕಾಳಿಂಗನ ಅಭಿನಯ ಮಾಡ.
ನಾನು ಕಾಳಿಂಗ?
ಹೌದೌದು.
ಈಗ?
ಹೌದು.
ನಿನ್ನ ಕೊನೆಯ ಆಸೆ ಈಡೇರಿಸಿ ಬಿಡುತ್ತೆ.
ಇವತ್ತಿನದ್ದು.
ಹಾ, ಇವತ್ತಿನದ್ದು.
ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯ ತುಳಿದು, ಹೆಡೆಯ ತುಳಿದು, ಹೆಡೆಯ ತುಳಿದು, ಹೆಡೆಯ ತುಳಿದು, ತುಳಿ ತುಳಿದು, ತುಳಿ ತುಳಿದು, ತುಳಿ ತುಳಿದು, ತುಳಿ ತುಳಿದು.
ಎಂತಾಯ್ತಾ?
ಕಾಳಿಂಗ ಸತ್ತೋದ.
ಇನ್ನು ಸಾಯಿಲ್ಲ ಮಾರಾಯ, ನನಗಾಗಲ್ಲ.
ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯ ತುಳಿದು, ಹೆಡೆಯ ಮೆಟ್ಟಿ, ಹೆಡೆಯ ಮೆಟ್ಟಿ, ಹೆಡೆಯ ಮೆಟ್ಟಿ, ಹೆಡೆಯ ಮೆಟ್ಟಿ, ಹೆಡೆಯ ಮೆಟ್ಟಿ, ಕಾಳಿಂಗನ ಹೆಡೆಯ ಮೆಟ್ಟಿ.
ಕಾಳಿಂಗ ಸತ್ತೋಯ್ತು.
ಮಾಡ್ದೆ ಮಾಡ್ದೆ ಮಾಡ್ದೆ.
ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯ ಮೆಟ್ಟಿ, ಹೆಡೆಯ ತುಳಿದು, ಹೆಡೆಯ ತುಳಿದು, ಹೆಡೆಯ ತುಳಿದು, ತುಳಿ ತುಳಿದು, ತುಳಿ ತುಳಿದು, ತುಳಿ ತುಳಿದು, ತುಳಿ ತುಳಿದು ಬಂದ.
ಏಳ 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 ಮೇಲೆಡ.
ಆ ಹಿಂದೆ ಕೂತದ ಕಾಣಲಿಲ್ಲ, ಮುಂದೆ ಕೂತದ, ಹಿಂದೆ ಕೂತ ಇದಲ್ಲ ಕಾಣಲಿಲ್ಲ.
ಆ ಜಾಗ ಸಲುವಾಗಲ್ಲ, ಮಧುಕರನಂತಿರುವ ಬಾಗಿಲ ಸಲುವಾಗಾದ್ರೂ ಮಾಡು. ಕ್ರೂರ ಕಾಳಿಂಗನ.
ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯ ತುಳಿದು, ಹೆಡೆಯ ತುಳಿದು, ಹೆಡೆಯ ತುಳಿದು, ಹೆಡೆಯ ತುಳಿದು, ತುಳಿ ತುಳಿದು, ತುಳಿ ತುಳಿದು, ತುಳಿ ತುಳಿದು ಬಂದ.
ಏನ?
ಏನಾಯ್ತಾ?
ಕುಡಿಯಪ್ಪ ಸಾಕ.
ಮಕರಂದವರ ಒಂದು ಕೂತ ಹಿರಿಯವರಿಗೆ ಕಾಣಲಿಲ್ಲ, ಆ ಹಿರಿಯವರಿಗೆ.
ಯಾರು ಹಿರಿಯವರು ಕಣ್ಣು ಕಾಣುದಿಲ್ಲ ಅಂತ.
ಇಲ್ಲ ಇಲ್ಲ, ಬಂದು ಹೇಳಿ ನೋಡಿದ್ರು.
ಏ,
ಎಂತ
ಯಶವಂತನಂತಿರುವ ಬಾಗಿಲಿಗಾಗಿ ಮಾಡು.
ಮಕರಂದವರೇ, ನಿಮಗೆ ಸಂಬಳ ಕೊಡುದಿಲ್ವಾ?
ಏ,
ಆವಾಗ್ಲೂ ಮತ್ತೊಂದ್ ಬರಿ ಹಿಂಗ್ ಮಾಡ್ತಿದ್ದ, ನನಗೆ ಹಿಂಗ್ ಆಗ್ತಾ ಇದೆ ಅಂತ
ಹೌದೇನೋ ಇಲ್ವನ? ನಿನಗೆ ಯಾರು ಸಂಬಳ ಕೊಡುದಿಲ್ವಾ? ನೀವಂತ ಸೇವೆ ಕೊಡುದೇನೋ? ಕೊಡುವಲ್ಲ 100 ಕಡಿಮೆ ಆದ್ರೆ ಇಷ್ಟೇ ಅಂತ ಕೇಳುದು ನೀನೇ ಅಲ್ವೇನೋ? ಅಡ ಈಗ
ಈ ಮಾತು ಎಲ್ಲೋ ಕೇಳ್ದಂಗ.
ನಿನಗೆ ಹೇಳಿದ್ದು.
ಹಾ, ರೇಷ್ಮೆ ಶಾಲಲ್ಲಿ ಕಲ್ಲು ಸುತ್ಕೊಂಡು ಹಂಗೆ ಹೊಡಿತಿದ್ದೆ ನೀನು, ಹೌದಾ?
ಬಗ್ಗು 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 ಬಗ್ಗ ಬಗ್ಗ.
ನೋಡೇ ಬಿಡ್ತೇನೆ.
ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯ ಮೆಟ್ಟಿ, ಹೆಡೆಯ ತುಳಿದು, ತುಳಿ ತುಳಿದು, ಹೆಡೆಯ ತುಳಿದು, ಹೆಡೆಯ ತುಳಿದು, ಹೆಡೆಯ ತುಳಿದು ಬಂದ.
ಕಾಳಿಂಗ ಸತ್ತೋದ. ನೀ ಸತ್ಯ ಹೇಳು.
ಹ್ಮ್.
ಕಾಳಿಂಗನ್ ತುಳ್ದ್ಯಾ, ಕ್ಯಾರೆ ಹೊಡ್ದ್ಯಾ?
ಆವತ್ತು ಕಾಳಿಂಗ, ನಿನ್ ಇವತ್ತು ಇವನನ್ನು ನೋಡಿದ್ರೆ ನನಗಾಗಲ್ಲ. ಯಾರಿಗಾದ್ರೂ ಬೇಕಾ?
ಪಾಪಿ ಮಕ್ಕಳು ಎಲ್ಲ ನನ್ನ ವಿರೋಧಿಗಳೇ ಇದ್ದಾರೆ.
ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕಾಳಿಂಗನ ಹೆಡೆಯ ತುಳಿದು, ಹೆಡೆಯ ತುಳಿದು, ಹೆಡೆಯ ತುಳಿದು, ಹೆಡೆಯ ಮೆಟ್ಟಿ, ಹೆಡೆಯ ಮೆಟ್ಟಿ, ಹೆಡೆಯ ಮೆಟ್ಟಿ ಬಂದ ಧೀರ ಕಾಣಲೆ ಚಾರುಗಾತ್ರೆ, ಧೀರ ಕಾಣಲೆ ಚಾರುಗಾತ್ರೆ.
ಹೇಳ ಈಗ.
ಧೀರ ನೀನಾದರೆ ಹಾವನಾಡಿಸಿಕೊಂಡು, ಧೀರ ನೀನಾದರೆ ಭಾವನಾಡಿಸಿಕೊಂಡು ಕಾರುಡಿಗಾರ ಹೋಗಯ್ಯ.
ಓ ಮಕರಂದ, ಯಾಕೆ ಮಕರಂದ?
ಓ.
ಎಲ್ಲ
ಬಾಳ್ ಚಂದ ಹೊಡ್ದ್ಯು.
ಹ?
ಕಾಳಿಂಗದ ಹಂಗ್ಯಾರೆ.
ಓ ಮಕರಂದ, ಸತ್ಯ ಹೇಳ್ತೇನೆ, ಆವತ್ತು ಯಮುನಾ ನದಿಯಲ್ಲಿರುವಂತಹ ಕಾಳಿಂಗನು ನನಗೆ ಇಷ್ಟೆಲ್ಲ ಪ್ರೋತ್ಸಾಹ ಕೊಟ್ಟಿರ್ಲಿಲ್ಲ.
ಏನು? ಪಾಪಿ ಮಗ ಸಾಹಿತ್ಯ ಅಂತ ಗೊತ್ತಿದ್ದೆ, ಪ್ರೋತ್ಸಾಹ ಕೊಡುದು ಎಲ್ಲಿಂದ? ನಮ್ಮ ಜಾತಿ ಮಕ್ಕಳೇನಂತ ಆಗಿದ್ರು ಬಿಟ್ರೆ.
ಇರ್ಲಿ, ಅದು ಮುಖ್ಯ ಅಲ್ವೇ ಅಲ್ಲ. ಆದ್ರೆ ಆ ಹೊತ್ತು ನಾವು ಮಾಡಿರುವಂತಹ ಸಾಧನೆ, ಯಮುನಾ ನದಿಯಲ್ಲಿ ಅಡಗಿರುವಂತಹ ಕಾಳಿಂಗನು ಯಾರೆಲ್ಲ ನದಿಯ ನೀರನ್ನು ಕುಡಿಯುವುದಕ್ಕೆ ಹೋಗುತ್ತಾರೋ ಅಂತಹ ಗೋವುಗಳನ್ನ ಗೋಪಾಲಕರನ್ನ ಹಿಡಿ ಹಿಡಿದು ನುಂಗುತ್ತಾ ಇತ್ತು.
ಹಾ. ಹಾ. ಹೌದು.
ಆ ಸಂದರ್ಭಕ್ಕೆ ಅಲ್ಲಿವರೆಗಾಗಿ ಸಾಗಿ ನದಿಯ ಅಡಿಯಲ್ಲಿರುವಂತಹ ಕಾಳಿಂಗನನ್ನ ಮೇಲೆತ್ತಿ ಅದರ ಹೆಡೆಯ ಮೇಲೆ ಕಾಲಿನಿಂದ ತುಳಿದು ಕಾಳಿಂಗ ಮರ್ದನ ಮಾಡಿದವ ನಾನು.
ಹಾ. ಹಾ. ಹೊಳೆಯಲ್ಲಿ ಸರ್ಪಾಕ್ ತುಳಿದವ ಇವ.
ಥತ್!
ಸರ್ಪಾಕ್ ತುಳಿದ್ರಿಂದ ನೊರೆ ನೊರೆ ಬಂದದ್ದು.
ಸರ್ಪವು ವಿಷ ಕಕ್ಕಿದಾಗ ನೊರೆ ನೊರೆಯಾದದ್ದು.
ಹಾ, ಹಾಗೆ.
ಅಂತಹ ಕಾಳಿಂಗ ಮರ್ದನ ನಾನು ಬಂದಿದ್ದೇನೆ ಭಾಗವತಿಗೆ ಮಾಮ.
ಏನೇ?
ಯಾರೋ ಕಾಳಿಂಗ ಮರ್ದನ ಬಂದಿದ್ದಾನಂತೆ.
ಅಯ್ಯೋ ದೇವ್ರೆ, ಆವಾಳಿಗನ.
ಹಾ?
ಅಯ್ಯೋ.